ಗ್ರಾಮದಲ್ಲಿ ನಡೀತಕ್ಕಂಥ ಮಾರುತೇಶ್ವರ ಓಕುಳಿ ನಿಮಿತ್ತವಾಗಿ ಸ್ನೇಹಜೀವಿ ಗೆಳೆಯರ ಬಳಗ ಹಮ್ಮಿಕೊಂಡಂಥ ಒಂದು ಸುಂದರವಾದ ನಾಟಕದ ವೇದಿಕೆ ಮೇಲೆ ಆಸನಿರ್ತಕ್ಕಂಥ ಆತ್ಮೀಯ ಸೋದರರು, ಇದೇ ಈಗ ತಮ್ಮನ್ನೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ ಅಂಗಡಿಯವರೇ, ಇನ್ನೊಬ್ಬ ಆತ್ಮೀಯ ಸೋದರ ಅಂತ ಗ್ರಾಮದ ಹಿರಿಯರು ಆತ್ಮೀಯರಾದಂಥ ಎನ್ ಪಾಟೀಲ್ರೇ, ನಮ್ಮ ಆತ್ಮೀಯ ಸೋದರ ಅಂತ DG Biradar ಅವರೇ, ಬಾಲರಾಜ್ ರೆಡ್ಡಿ ಅವರೇ, ವಿಶೇಷವಾಗಿ ತಾಲೂಕ್ ಪಂಚಾಯತಿಯ ಅಧ್ಯಕ್ಷರಾದಂಥ ಮಾಜಿ ತಿಮ್ಶೆಟ್ಟಿ ಅವರೇ, ರಿಯಾಜ್ ಅವರೇ, ವಿಶೇಷವಾಗಿ ಇವತ್ತು ಬಹಳ ಸುಂದರವಾಗಿ ಈ ಕಾರ್ಯಕ್ರಮದಲ್ಲಿ ಮುದ್ದು ಮಕ್ಕಳನ್ನು ಇವತ್ತು ಅನ್ವರನ ಮತ್ತು ರಕ್ಷಿತನ ಸವಿ ನೆನಪಿನಾಗಿ ಅವರ ಭಾವಚಿತ್ರವನ್ನು ಹಾಕಿ ಏನು ನೀವು ಇವತ್ತು ತೋರಿಸಿಕೊಟ್ಟಿದ್ದೀರಿ, ನಿಮ್ಮ ಊರಿನವರಿಗೆ, ನಿಮ್ಮ ಎಲ್ಲ ಸಮಾಜದ ಮುಖಂಡರಿಗೆ ನಾನು ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಲಿಕ್ಕೆ ನಾನು ಬಯಸ್ತೀನಿ. ಯಾಕಂದರೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂತ ಆ ಸಂದರ್ಭದಲ್ಲಿ ಇವತ್ತು ಇಬ್ಬರು ಗ್ರಾಮದಲ್ಲಿರ್ತಕ್ಕಂಥ ಎರಡು ಮಕ್ಕಳನ್ನ ಕಳ್ಕೊಂಡ್ರು ಇವತ್ತು ಇದ್ದು ಇರ್ಲಾರ್ದಂಗೆ. ಯಾಕಂದರೆ ಮುದುಕಣ್ಣವ್ರು ಹೇಳ್ದಂಗೆ ಜೀವನದಲ್ಲಿ ದುಡ್ಡು ಗಳಿಸ್ಬೋದು, ಆಸ್ತಿ ಗಳಿಸ್ಬೋದು, ಜೀವ ಹೋದರೆ ಮತ್ತೆ ಬರಂಗಿಲ್ಲ. ಇವತ್ತು ಅನೇಕ ಕರೋನಾದಲ್ಲಿ ನಾವು ಭಾಳ ಜನರನ್ನ ನಾವು ಕಳ್ಕೊಂಡಿದ್ದೀವಿ. ಇವತ್ತು ನಮ್ಮ ಬಲಗೈ ಬಂಟ್ರನ್ನ, ಹಿರಿಯರನ್ನ, ತಾಯಂದ್ರನ್ನ, ಯುವಕರನ್ನ ನಾವು ಕಳ್ಕೊಂಡಿದ್ದೀವಿ. ಆದರೆ ಇವತ್ತು ಈ ಸಂದರ್ಭದಲ್ಲಿ ಒಳ್ಳೆಯ ಕಲೆಯನ್ನು ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೆಯಿರ್ತಕ್ಕಂಥ ಸಮಸ್ತ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಸ್ನೇಹಿತರೇ, ಕಲಾವಿದರೇ, ಗ್ರಾಮದ ಎಲ್ಲ ನನ್ನ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ಬಹುಶಃ 2 ವರ್ಷ ಯಾವ ಕಲಾವಿದರು ಮಾಡ್ತಕ್ಕಂಥ ಕಲೆ ಆಗಲಿಲ್ಲ ಎಲ್ಲಿ ಈ ದೇಶದಲ್ಲಿ. ಆ ಕರೋನಾ ಬಂದ ನಂತರ ಇವತ್ತು ಯಾವುದೂ ಕಾರ್ಯಕ್ರಮ ಆಗಲಿಲ್ಲ. ಇವತ್ತಿನ ಈ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಕಲೆಯನ್ನು ಮಾಡ್ತಕ್ಕಂಥದ್ದು ನೋಡಿದ್ರೆ ಆ ಭಗವಂತನಲ್ಲಿ ಒಂದು ಇಷ್ಟೇ ಒಂದು ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗಿದೆ. ಮುಂದಿನ ದಿನಮಾನಗಳಲ್ಲಿ ಭಗವಂತ ಇಡೀ ರಾಜ್ಯ, ಇಡೀ ನಮ್ಮ ನಂದ್ಯಾಳ ಗ್ರಾಮ ಬಹಳ ಸಣ್ಣದಿದ್ರೂ ಕೂಡ ಬಹಳ ಚೊಕ್ಕದಾಗಿರ್ತಕ್ಕಂಥ ಗ್ರಾಮ ಯಾವುದಾದ್ರೂ ಇದ್ದರೆ ಅದು ನಂದ್ಯಾಳ ಗ್ರಾಮ ಅಂತೇಳಿ ಗುರುತಿಸಿಕೊಟ್ಟಿದ್ದೀರಿ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಿಕೆ ನಾನು ಬಯಸ್ತೀನಿ. ಆದರೆ ಇವತ್ತು ಕಲಾವಿದರು ಮಾಡ್ತಕ್ಕಂಥ ಒಂದು ಕಲೆ ಇಲ್ಲಿ ನೋಡಿ ಎಷ್ಟು ವಿಚಿತ್ರದ ಅಂತಂದ್ರೆ, ಏನೋ ನಾನು ಕೇಳಿದೆ ನಿನ್ನೆ ಒಂದು ಯಾರೋ ಒಬ್ಬ ಪುಣ್ಯಾತ್ಮರು ಮಾತನಾಡ್ತಿದ್ರು. ಏನು ಮಾತಾಡ್ತಿದ್ರಪ್ಪ ಅಂತಂದರೆ ಜಾತಿ ಲೆಕ್ಕಾಚಾರ ಮೇಲೆ ಮಾತನಾಡ್ತಿದ್ರು. ಇವತ್ತು 1974 72ನೇ ಇಸ್ವಿಯಿಂದ ನಮ್ಮ ತಂದೆಯವರು ನಗರಸಭಾ ಅಧ್ಯಕ್ಷರಿದ್ದರು. ಅವಾಗ ಇಡೀ ನಮ್ಮ ಮೈನಾರಿಟಿ ಕಮ್ಯುನಿಟಿ ಯಾರ ಜೊತೆ ಐತಪ್ಪ ಅಂತಂದರೆ ಅದು ನಮ್ಮ ಮನೆತನ ಜೋಡಿ, ನಮ್ಮ ಜೋಡಿ, ನಮ್ಮ ತಂದೆ ಜೋಡಿ ಇರ್ತಕ್ಕಂಥ ಅದನ್ನೇ ನಾವು ಮುಂದುವರ್ಸ್ಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಆದರೆ ನಾನು ಇವತ್ತು ನಮ್ಮ ಪಟೇಲ್ ಇರ್ಬೋದು, ಶಬ್ಬೀರ್ ಇರ್ಬೋದು, ಅಲ್ಲಿ 3 ಜನರನ್ನ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸೇರ್ಪಡೆ ಆದ ನಂತರ ನಾವು ಟಿಕೆಟ್ ಕೊಟ್ಟೆವು, ಇವ್ರನ್ನ ಉಪಾಧ್ಯಕ್ಷ ಮಾಡಿದೆವು, ನಮ್ಮ ತಿಮ್ಶೆಟ್ಟಿನ ಅಧ್ಯಕ್ಷ ಮಾಡಿದೆವು. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದರೆ, ಇತಿಹಾಸದಲ್ಲಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಪೈಸೆ ಖರ್ಚು ಮಾಡಲಾರ್ದೆ ನಾವು ಯಾರಾದರೂ ಅಧಿಕಾರ ಗದ್ದಿಗೆ ಏರಿದ್ದಪ್ಪ ಅಂತಂದರೆ ಇವತ್ತು ನಮ್ಮ ಪಟೇಲ ಮತ್ತು ನಮ್ಮ ತಿಮ್ಶೆಟ್ಟಿ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೀನಿ. ಯಾರಿಗೆ ಒಂದು ಪೈಸಾ ಕೊಡಲಿಲ್ಲ. ಆದರೆ ಇವತ್ತು ಮುಸಲ್ಮಾನ್ ಸಮಾಜದಾಗಿರ್ತಕ್ಕಂಥ 4 ಜನ ಇದ್ದರೂ ಕೂಡ ಅವರಿಗೆ ನನ್ನ ಜೊತೆ ಇದ್ದು ಅವ್ರಿಗೆ ಅಧಿಕಾರ, ಅವ್ರಿಗೆ ಏನೇನೋ ಆಸೆ ತೋರಿಸಿದ್ರು ಕೂಡ ಅವ್ರಿಗೆ ಅದಕ್ಕೂ ಜಪ್ಪಲಿಲ್ಲ. ಅವರು ನನ್ನ ಜೊತೆ ಕೈಗೆ ಜೋಡಿಸ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ದರೆ ಅದು ಮೈನಾರಿಟಿ ಸಮಾಜ, ಮುಸಲ್ಮಾನ್ ಸಮಾಜ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಿಕ್ಕೆ ನಾನು ಬಯಸ್ತೀನಿ. ಜಾತಿ ನಮ್ಮ ಜೋಡಿ ಬರಂಗಿಲ್ಲ, ಜಾತಿ ನಮ್ಮ ಜೋಡಿ ಎಂದೂ ಬರಂಗಿಲ್ಲ. ಯಾರಾದರೂ ತೀರ್ಕೊಂಡು ಹೋದ್ರೆ ಎಲ್ಲ ಸಮಾಜ ಕೂಡ್ಬೇಕಾಗತ್ತೆ. ಎಲ್ಲ ಸಮಾಜ ಕೂಡ್ದಾಗೆ ಆ ಹೆಣ ಸಿಂಗಾರ ಆಗ್ತದೆ, ಇಲ್ಲಾಂದ್ರೆ ಆಗುದಿಲ್ಲ.
ಇವತ್ತು ಜೀವನದಲ್ಲಿ ಎಷ್ಟು ಅಕೌಂಟ್ನಲ್ಲಿ ಒಂದೊಂದು ಕೋಟಿ ರೂಪಾಯಿ ಇದ್ರೂ ಕೂಡ ಏನಾಯ್ತು? ಇವತ್ತೇನಾದರೂ ತಿಮ್ಶೆಟ್ಟಿ ಇವತ್ತು ಜೀವಂತ ಇರ್ಬೇಕಾದ್ರೆ ನಮ್ಮ ಪಟೇಲ್ ಕಾರಣ. ಅವನಿಗೆ ಕರೋನಾ ಬಡ್ದಿತ್ತು. ಕರೋನಾ ಬಡ್ದಾಗ ಪಟೇಲ್ ಹೇಳಿದ್ರು, ಇನ್ಕೆ ಹಾಲಾತ್ ಬಹುತ್ ಖರಾಬ್ ಹುಯೆ ಸಾಹೇಬ್, ಕ್ಯಾ ತು ಭಿ ಕರೋ, ಅರ್ಜೆಂಟ್ ಲೇಕೆ ಜಾನಾ ಉನ್ಕೋ. ಫಸ್ಟ್ ಪಹಲೆ ಬೋಲೆ ವಾಲಾ ಹಮಾರಾ ಪಟೇಲ್, ಬಾದ್ ಮೇ आपके आशीर्वाद से, सब लोगों के आशीर्वाद से, ऊपर वाले के आशीर्वाद से आज आपके सामने खड़ा हुआ ಇವತ್ತು. ಐಸಿ ಹಾಲಾತ್ ಮೇ ಇವತ್ತು ನಾವು ಬಹಳ ವಿಚಾರ ಮಾಡ್ಬೇಕು. ಇವತ್ತು ಬಹಳ ತಡವಾಗಿ ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನನಗನ್ನಿಸ್ತಿತ್ತು ನಂದ್ಯಾಳದವ್ರು ನನ್ನ ಮೇಲೆ ಏನಾದರೂ ಸಿಟ್ಟಾಗಿರ್ಬೇಕು ಅಂತೇಳಿ. ಯಾಕಂದ್ರೆ ಎಲ್ಲರಿಗಿಂತ ಮೊದಲು ಸಿಟ್ಟಾಗೋ ಅಂದ್ರೆ ರಿಯಾಜ್ ಸಿಟ್ಟಾಗ್ತಿರ್ಬೇಕು ನನ್ನ ಮ್ಯಾಗ ಅಂತ ನಾನು ಚಿಂತೆ ಮಾಡಿದ್ದೆ. ಯಾಕಂದ್ರೆ ನಾನು ಅಲ್ಲಿ ಒಂದೆರಡು ಕಾರ್ಯಕ್ರಮ ಮುಗಿಸಿ ಬರಬೇಕಾದ್ರೆ ಇವತ್ತು ನನ್ನ ಹಳ್ಳಿ ಸವನಹಳ್ಳಿಯಲ್ಲಿ ದರ್ಗಾದ ಉರ್ಸಿತ್ತಲ್ಲಿ. ಅಲ್ಲಿ ದರ್ಗಾದ ಉರ್ಸಿನಲ್ಲಿ ನೋಡಿದ್ರೆ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಭಾವಚಿತ್ರ ಹಾಕಿ ಇವತ್ತು ಉರುಸು ಮಾಡ್ತಕ್ಕಂಥದ್ದು ನೋಡಿದ್ರೆ ನನಗೆ ಎಷ್ಟು ದುಃಖ ಆಗ್ಬೋದು ಅಂತಂದ್ರೆ, ಇವತ್ತು ಆ ಮನುಷ್ಯ ಜೀವಂತಿದ್ದಾಗ ಅವನಿಗೆ ಮನುಷ್ಯನ ಬಲ್ಲಿ ಅವನ ವ್ಯಾಲ್ಯೂ ಗೊತ್ತಾಗ್ಲಿಲ್ಲ. ಸತ್ತ ಒಳಗೆ ಯಾರ್ಯಾರಿಗೆ ಏನೇನು ಮಾಡಿದ್ರು, ಎಷ್ಟು ಜನರನ್ನ ಬಡವ್ರನ್ನ ಸಾಕಿದ್ರು, ಎಷ್ಟು ಜನರನ್ನ ಅವರು ಸಾಯೋದಕ್ಕಿಂತ ಮುಂಚೆ ಕೇವಲ ಒಂದು ತಿಂಗಳಲ್ಲಿ ಬಿಜಾಪುರಕ್ಕೆ 30 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಯಾರಾದರೂ ಇದ್ರೆ ಒಬ್ಬ ಚಿತ್ರನಟ ಇವತ್ತು ಪುನೀತ್ ರಾಜ್ಕುಮಾರ್. ಕಡು ಬಡವ್ರ ಮಕ್ಕಳಿಗೆ ಭಾಳ ಜನ ಮಾತನಾಡ್ತಾರೆ. ಇವತ್ತು ನಾನು ಭಾಳ ಮಾತನಾಡ್ಲಿಕ್ಕೆ ಹೋಗಂಗಿಲ್ಲ ನಿಮಗೆ, ಯಾಕಂದ್ರೆ ನೀವೆಲ್ಲ ನಾಟಕ ನೋಡಲ್ಲಿದ್ದೀರಿ. ಭಾಳ ಜನ ಭಾಳ ಗಳಿಸ್ದವ್ರು ಅದಾರ. ಒಬ್ಬೊಬ್ಬರು ಕಾಲೇಜ್ನಲ್ಲಿ 50,000 ವಿದ್ಯಾರ್ಥಿಗಳದಾರ. ಯಾರಿಗೆ ಪುಕ್ಕಟೆ ವಿದ್ಯಾರ್ಥಿ ಕಳಿಸಿಲ್ಲ, ಯಾರಿಗೆ ಅಭ್ಯಾಸ ಪುಕ್ಕಟೆ ಅಭ್ಯಾಸ ಯಾರೂ ಕಳಿಸಿಲ್ಲ. ನಮ್ಮ ಅಂಗಡಿ ಮುದುಕಣ್ಣ ಇವತ್ತು ತನ್ನ ಕೈಲಿ ಆದಷ್ಟು ಮಟ್ಟಿಗೆ ತನ್ನ ಜಿಲ್ಲಾ ಪಂಚಾಯತಿ ಸದಸ್ಯ ಆದ ನಂತರ ಇಡೀ ನನ್ನ ಕ್ಷೇತ್ರದಲ್ಲಿ, ತನ್ನ ಕ್ಷೇತ್ರದಲ್ಲಿ ನಾನು ಕೇಳಲಾರ್ದೆ ಆ ಕಡು ಬಡವರಿಗೆ ಹೆಲ್ಪ್ ಮಾಡ್ತಕ್ಕಂಥ ಯಾರಾದರೂ ಇದ್ದರೆ ಅದು ನಮ್ಮ ಅಂಗಡಿ ಮುದುಕಣ್ಣ ಅಂತೇಳಿ ನಾನು ಭಾಳ ಹೆಮ್ಮೆ ಅಂತ ಹೇಳಿಕ್ಕೆ ನಾನು ಬಯಸ್ತೀನಿ. ಆದರೆ ಇವತ್ತು ರಕ್ಷಿತನ ಕಳ್ಕೊಂಡ ನಂತರ ಅವನು ಏನೋ ಒಂದು ಜೀವನದಲ್ಲಿ ನಾನು ಒಂದು ದೊಡ್ಡದೊಂದು ಏನೋ ನಾನು ತಪ್ಪು ಮಾಡಿದೆ, ನನ್ನ ಮಗನ ಕಳ್ಕೊಂಡೆ ಅಂಥೇಳಿ ಆ ಚಿಂತೆಯಲ್ಲಿ 4-5 ತಿಂಗಳ ಇವತ್ತು ನಮ್ಮ ಪಟೇಲ್ ಆಗಲಿ ನಮ್ಮ ಮುದುಕಣ್ಣ ಆಗಲಿ ತಿರುಗಾಡ್ತಿದ್ರು. ಆದರೆ ಅವ್ರಿಗೆ ನಾನು ಮಾತಾಡಿಸ್ತಿದ್ರಿಲ್ಲ. ಯಾಕೆ ಮಾತಾಡಿಸ್ತಿದ್ದಿಲ್ಲ? ನಾನು ಮಾತಾಡಿಸಿದ್ರೆ ಅವ್ರಿಗೆ ಏನಾದರೂ ದುಃಖ ಆಗ್ತದೆ, ನನಗೆ ಮತ್ತೆ ಕೇಳಬಾರ್ದು ಅಂಥೇಳಿ. ಅಂಥ ಸಂದರ್ಭದಲ್ಲಿ ಇವೆರಡೂ ಮುದ್ದು ಮಕ್ಕಳನ್ನ ಇವತ್ತು ನೀವು ಗುರುತಿಸಿಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಕಲಾವಿದರು ಮಾಡ್ತಕ್ಕಂಥ ಒಂದು ಸುಂದರವಾದ ಒಂದು ಕಲೆಯನ್ನು ತಮ್ಮ ಹೃದಯದಲ್ಲಿ ಅಳವಡಿಸ್ಕೊಡ್ರಿ. ಈ ರಾಜಕಾರಣಿಗಳಿಗೆ ಸುಳ್ಳು ಹೇಳಿ ನಿಮ್ಗೆ ಗೊತ್ತದ, ಮಾತಾಡೋರ್ ಕೈಗೆ ಮೈ ಕೊಡಬಾರ್ದತ್ತ, ಎಮ್ಗಳಿಗೆ ನೀರಾಗ ಬಿಡಬಾರ್ದತ್ತ. ಅಂಥ ಇವು ಯಾರು ರಾಜಕಾರಣಿಗಳಿಗೆ ಅದೊಂದು ಬೇಕಾಗ್ತದೆ, ಅದನ್ನು ಬೇಡ ನನಗೆ. ನಾನು ಸೋತಿರ್ಬೋದು ಚುನಾವಣೆಯಲ್ಲಿ, ನೀವೆಲ್ಲರೂ ಆಶೀರ್ವಾದ ಮಾಡಿರಿ. 2013ದಾಗ ಅತಿ ಹೆಚ್ಚಿನ ಮತಗಳನ್ನು ಹಾಕಿಕೊಟ್ಟಂಥ ಫಸ್ಟ್ ಯಾವುದಾದ್ರೂ ಇದ್ರೆ ಅದು ನಂದ್ಯಾಳ ಗ್ರಾಮ. ಅದು ಅದನ್ನು ಯಾವ ಕಾಲಕ್ಕೂ ಇವತ್ತು ಕಾತ್ರಾಳ, ನಂದ್ಯಾಳ, ಬೋಳು ಚಿಕ್ಕಲಿಕ್ಕಿ ಇವತ್ತು ಹಿಡ್ಕೊಂಡು ಇವತ್ತು ಎಲ್ಲರೂ ನೀವು ಆಶೀರ್ವಾದ ಮಾಡಿದ್ರಿ. ದುರ್ದೈವ ಯಾರೋ ಒಬ್ಬರು ಸರ್ಟಿಫಿಕೇಟ್ ತುಡು ಮಾಡ್ಕೊಂಡು ಹೋಗ್ಯಾರ. ಆದ್ರೆ ನಾನು ಇವತ್ತು ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ, ಎಲ್ಲಿವರೆಗೆ ಈ ಜೀವಮಾನ ಇರುವವರೆಗೆ ನನಗೆ ಇವತ್ತು ರಾಜಕಾರಣ ಶಾಶ್ವತ ಅಲ್ಲ. ನಾನು ಒಬ್ಬ ನಿಮ್ಮ ಮನೆ ಮಗನಾಗಿ ನಿಮ್ಮ ಜೊತೆ ಯಾವುದೇ ಕೆಲಸ ಇದ್ರೂ ಕೂಡ ನಾನು ಜಾತಿ ಪಂಥ ಮಾಡ್ತಕ್ಕಂಥ ನಾನು ವ್ಯಕ್ತಿ ಅಲ್ಲ. ಈಗ ಉತ್ತರ ಪ್ರದೇಶದಲ್ಲಿ ನಿಮ್ಗೆ ಗೊತ್ತಿದೆ, ಯೋಗಿ ಆದಿತ್ಯನಾಥರ ಬಗ್ಗೆ ನೀವು ಬಹಳ ಸ್ಟಡಿ ಮಾಡಿದಿರಿ. ಅಲ್ಲಿ ಒಬ್ಬ ಅನ್ವರನ್ ಅಂತಕ್ಕಂಥ ಒಬ್ಬ ಮೈನಾರಿಟಿ ಮಂತ್ರಿ ಇವತ್ತು ಮಂತ್ರಿ ಮಾಡಿದ್ದಾರೆ ಕ್ಯಾಬಿನೆಟ್ದಲ್ಲಿ. ಹೆಂಗೆ ನಡೆಸಿದ್ರು ಅವರು? ಅಧಿಕಾರ ಶಾಶ್ವತ ಅಲ್ಲ. ಅವ್ರು ಎಲ್ಲರಿಗೆ ಮಾಡ್ತಕ್ಕಂಥ ಕೆಲಸ ಅಧಿಕಾರ ಇಟ್ಕೊಂಡು ಅವ್ರು ಏನು ಕೆಲಸ ಮಾಡ್ತಾರಲ್ಲ ಅದನ್ನೇ ಶಾಶ್ವತ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಆ ದಿಶೆಯಲ್ಲಿ ಇನ್ನೊಂದು ಸಲ ನಾನು ಬರ್ತೀನಿ, ಬಂದಾಗ ನಾನು ಮಾತನಾಡ್ತೀನಿ. ಯಾಕಂದರೆ ನಾನೇ ತಡವಾಗಿ ಬಂದೀನಿ, ನಾನೇ ಹೆಚ್ಚಿಗೆ ಮಾತಾಡಿದ್ರೆ ತಪ್ಪಾಗ್ತದೆ. ಅದಕ್ಕೆ ನೀವೆಲ್ಲರೂ ಒಳ್ಳೆಯ ರೀತಿಯಿಂದ ಕಲಾವಿದರು ಮಾಡ್ತಕ್ಕಂಥ ಒಂದು ಕಲೆಯನ್ನು ಯಾವುದೇ ಐತಿಕರ ಘಟನೆ ಆಗದೆ ಶಾಂತ ರೀತಿಯಿಂದ ನೀವು ಕಲೆಯನ್ನು ನೋಡಿ ಕಲಾವಿದರು ಮಾಡ್ತಕ್ಕಂಥ ಒಂದು ತಮ್ಮ ಹೃದಯದಲ್ಲಿ ಅಳವಡಿಸ್ಕೊಂಡು ಇದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ನೋಡ್ತೀನಿ. ಬರೋಕ್ಕಿಂತ ಮುಂಚೆ ಎಲ್ಲಿ ನೋಡ್ತೀವಿ ಫಸ್ಟ್ ಊರಾಗಪ್ಪ ಅಂದ್ರೆ ಮಾರುತೇಶ್ವರನ ನೋಡ್ತೀವಿ. ನೀವು ಮಾರುತೇಶ್ವರನ ಇಲ್ಲಿ ಏನು ನೀವು ಇದ್ದೀರಿ, ಇಲ್ಲಿ ಜಾತಿ ಪಂಥ ಇಲ್ಲ, ಮಾರುತೇಶ್ವರನ ನೀವೆಲ್ಲರೂ ಭಕ್ತರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಇವತ್ತು ನಮ್ಮನ್ನು ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅತಿ ಅತಿ ಹೆಚ್ಚು ನನಗೆ ಸನ್ಮಾನ ಮಾಡಿದಿರಿ. ಅದು ಯಾಕೆ ಮಾಡಿದ್ರಿ ನನಗೆ ಗೊತ್ತಿಲ್ಲ. ಇವತ್ತು ಆ ಸನ್ಮಾನ ಮಾಡಿದ್ ನೋಡಿದ್ರೆ ಇವತ್ತು ನೀವು ಇಟ್ಟಂಥ ಪ್ರೀತಿ ವಿಶ್ವಾಸ ಇವತ್ತು ಯಾವ ಕಾರಣಕ್ಕೂ ನಾನು ಮರೆಯೋಕ್ಕಾಗಂಗಿಲ್ಲ. ನಾನು ಒಬ್ಬ ನಿಮ್ಮ ಮನೆ ಮಗನಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ನನ್ನೊಂದೆರಡು ಮಾತುಗಳು.
ಇನ್ನು ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತವಾಯಿತು. ಇನ್ಮೇಲೆ ನಾಟಕ.